ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ವಡ್ಡಾರಾಧನೆಯ ಕಥಾ ಸಂಚಿಕೆಯನ್ನು ಕೇಳ್ತಾ ಇದ್ವಿ. ಇವತ್ತು 10ನೇ ಕಥೆಯಾಗಿರುವಂತಹ ವೃಷಭಸೇನ ಭಟ್ಟಾರರ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ಆವಂತಿ ಅನ್ನೋ ನಾಡು, ಆ ನಾಡಲ್ಲಿ ಉಜ್ಜಯಿನಿ ಅನ್ನೋ ಪಟ್ಟಣ ಇದೆ. ಆ ಪಟ್ಟಣವನ್ನು ಆಳ್ವಿಕೆ ಮಾಡುವಂಥ ರಾಜ ಪ್ರದ್ಯೋತ, ಅವನ ಪಟ್ಟದ ರಾಣಿ ಜ್ಯೋತಿರ್ಮಾಲೆ. ಈ ರಾಜರಾಣಿ ಇಬ್ಬರು ತುಂಬ ಪ್ರೀತಿಯಿಂದ ತಮ್ಮ ಇಷ್ಟಾರ್ಥಗಳನ್ನು ಅನುಭವಿಸ್ಕೊಂತ ಕಾಲವನ್ನು ಕಳೀತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದಿನ ಕಾಡಾನೆಯನ್ನು ಹಿಡಿಬೇಕು ಅಂತ ರಾಜ ಮತ್ತೊಂದು ಆನೆಯ ಮೇಲೆ ಸವಾರಿ ಮಾಡ್ಕೊಂಡು ಕಾಡಿಗೆ ಹೊರಡ್ತಾನೆ. ಆದರೆ ಈತ ಹೋಗ್ತಿರೋಂಥ ಆನೆನೇ ಸೊಕ್ಕೇರಿಸ್ಕೊಂಡು ಮದವೇರಿದ ಆನೆ ಮೈ ಮೇಲೆ ಎಚ್ಚರವೇ ಇಲ್ಲದಂತೆ ದಿಕ್ಕಾಪಾಲಾಗಿ ಓಡ್ತಾ ಇರುತ್ತೆ. ಈ ಆನೆ ಅದೆಷ್ಟು ಜೋರಾಗಿ ಓಡ್ತಾ ಇರುತ್ತೆ ಅಂದರೆ ಹಿಂದ್ಗಡೆ ರಾಜನ ರಕ್ಷಣೆಗೋಸ್ಕರ ಸೈನಿಕರು ಬರ್ತಾ ಇರ್ತಾರಲ್ವ, ಅವರು ಕೂಡ ಈ ಆನೆಯ ವೇಗಕ್ಕೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಷ್ಟು ವೇಗವಾಗಿ ಒಂದು ದಂಡಕಾರಣ್ಯವನ್ನು ಪ್ರವೇಶ ಮಾಡಿಬಿಡುತ್ತೆ. ಹೋಗ್ಲಿ, ಇಷ್ಟು ದೂರ ಬಂದಮೇಲಾದರೂ ಆ ಆನೆ ನಿಂತ್ಕೊಂತ ಆ ಕಾಡಲ್ಲಿ ಅಂತ ಆದರೆ ಇಲ್ಲ, ಮತ್ತಷ್ಟು ದೂರ ಹೋಗ್ತಾನೆ ಇರುತ್ತೆ. ರಾಜ ಮೇಲ್ಗಡೆ ಕೂತಿದ್ನಲ್ವಾ, ಅವನಿಗೊಂದು ರೀತಿ ಭಯ ಉಂಟಾಗ್ಬಿಡುತ್ತೆ, ಈ ಆನೆ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅಂತ. ಸುತ್ತಮುತ್ತ ಯಾರಾದರೂ ಇದ್ದಾರಾ ಅಂತ ನೋಡ್ತಾನೆ, ಆದರೆ ಅದು ಬೃಹತ್ ಕಾಡಾಗಿತ್ತಲ್ವ, ಯಾರೂ ಇರೋದೇ ಇಲ್ಲ. ಮತ್ತೆ ಹೆಂಗೆ ಬಚಾವಾಗ್ತಾನೆ? ಮುಂದಗಡೆ ಒಂದು ದೊಡ್ಡದಾದಂಥ ಮರದ ಕೊಂಬೆ ಇವನ ಹತ್ರನೇ ಬರ್ತಾ ಇರುತ್ತೆ. ಅಂದರೆ ಆನೆ ಮುಂದೆ ಹೋಗ್ತಾ ಇರುತ್ತೆ, ಆ ಮರದ ಕೊಂಬೆ ಹತ್ರ ಆಗ್ತಾ ಇರುತ್ತಲ್ವ, ಆ ಮರದ ಕೊಂಬೆನ ಹಿಡ್ಕೊಂಡು ನೇತಾಡ್ತಾನೆ. ಆನೆ ಮಾತ್ರ ಅದೇ ವೇಗದಲ್ಲಿ ಬೇರೆ ದಿಕ್ಕಿಗೆ ಹೊರಟಾಗುತ್ತೆ. ರಾಜ ಇಲ್ಲಿ ಸೇಫ್ ಆಗ್ತಾನೆ. ಸದ್ಯ ಹೇಗೋ ಬಚಾವಾದ್ನಲ್ಲ ಅಂತ ಅನ್ಕೊಂಡು ಆ ಮರದಿಂದ ಕೆಳಗಡೆ ಇಳಿದ್ಬಿಟ್ಟು ಯಾವುದಾದ್ರೂ ಹತ್ರದಲ್ಲಿ ಊರಿದೆಯಾ ಅಥವಾ ನಾಡಿದೆಯಾ ಅಂತ ಹುಡ್ಕಾಡಿ ಒಂದು ಊರಿನ ಹಾದಿಯನ್ನು ಹಿಡಿತಾನೆ ರಾಜ. ಯಾರು ರಾಜ? ಪ್ರದ್ಯೋತ ಅನ್ನೋ ರಾಜ. ಈತ ಹೋಗ್ತಿರೋಂಥ ಹಾದಿ ಸರಿಯಾಗಿರುತ್ತೆ. ಆ ಊರಿನ ಸಮೀಪ ಒಂದು ಗದ್ದೆ ಇರುತ್ತೆ. ಆ ಗದ್ದೆ ಹತ್ರ ಒಂದು ಬಾವಿ ಕೂಡ ಇರುತ್ತೆ. ಇದು ನೋಡಿ ರಾಜ ಏನು ಮಾಡ್ತಾನೆ, ಪಾಪ ತುಂಬ ದೂರದಿಂದ ನಡ್ಕೊಂಡ್ ಬಂದಿದ್ದ, ಹಸಿವು ಬಾಯಾರಿಕೆ ಎಲ್ಲ ಆಗಿತ್ತು ಅವನಿಗೆ, ಆಯಾಸ ಕೂಡ ತುಂಬ ಜಾಸ್ತಿನೇ ಆಗ್ತಾ ಇತ್ತು, ಬಾಡಿ ಹೋಗ್ಬಿಟ್ಟಿದ್ದ ಅಲ್ವಾ. ಹಾಗಾಗಿ ಈ ಬಾವಿಯ ಸಮೀಪನೇ ಅವನು ಕುತ್ಕೊತಾನೆ. ಇನ್ನು ಅದೇ ಊರಲ್ಲಿ ಜಿನವಾದಿಕ ಅನ್ನೋ ಒಬ್ಬ ಗೌಡ ಇದ್ದ. ಅವನ ಪತ್ನಿ ಜಿನಮತಿ ಅನ್ನೋಳು. ಈ ಜಿನವಾದಿಕ ಮತ್ತು ಜಿನಮತಿಗೆ ಜಿನದತ್ತೆ ಅನ್ನೋ ಮಗಳಿದ್ಲು. ಇವಳು ಎಷ್ಟು ಚೆನ್ನಾಗಿದ್ಲು ಗೊತ್ತಾ? ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿಯುಳ್ಳವಳಾಗಿದ್ಲು, ಸುರದ್ರೂಪಿ ಅಂತಲೇ ಹೇಳ್ಬೋದು. ಇಷ್ಟೊಂದು ಚೆನ್ನಾಗಿರುವಂತಹ ಈ ಕನ್ಯೆ ನೀರು ತರಬೇಕು ಅಂತ ಅದೇ ಬಾವಿಯ ಸಮೀಪ ಬರ್ತಾಳೆ. ಅಲ್ಲಿ ಇವಾಗ ಯಾರಿದ್ದಾರೆ ಹೇಳಿ? ರಾಜ ಇದ್ದಾನೆ. ರಾಜನನ್ನ ಈ ಜಿನದತ್ತೆ ನೋಡ್ತಾಳೆ. ರಾಜ ಮಾತಾಡ್ತಾನೆ, ಎಲೈ ಕನ್ಯೆಯೇ, ಕುಡಿಯುವುದಕ್ಕೆ ನೀರನ್ನು ಹೊಯ್ಯು ಅಂತ ಕೇಳ್ತಾನೆ. ಇಲ್ಲಿ ರಾಜ ಕೂಡ ಚೆನ್ನಾಗಿದ್ದ ಅಲ್ವಾ ನೋಡೋದಕ್ಕೆ. ಜಿನದತ್ತೆ ಅವನನ್ನೇ ನೋಡ್ತಾ ಕಳೆದೋಗ್ಬಿಟ್ಟಿರ್ತಾಳೆ. ಇವನ ಮಾತಿಗೆ ಹಾಗೆಯೇ ಮಾಡುವೇನು ಅಂತ ಅಂದ್ಬಿಟ್ಟು ಆ ಕೊಡವನ್ನು ಬಾವಿಗೆ ಹಾಕಿ ನೀರನ್ನು ಸೇದ್ಕೊಂಡು ಅವನಿಗೆ ಕುಡಿಯೋದಕ್ಕೆ ಅಂತ ನೀರನ್ನು ಹೊಯ್ತಾಳೆ. ರಾಜನ ಮೇಲೆ ನೆಟ್ಟಿರೋಂಥ ದೃಷ್ಟಿನ ಬೇರೆ ಕಡೆ ಹಾಯಿಸೋದೇ ಇಲ್ಲ ಈ ಜಿನದತ್ತೆ. ಅವನನ್ನೇ ನೋಡ್ತಾ ನೀರು ಹಾಕ್ತಿರ್ತಾಳಲ್ವಾ, ತಕ್ಷಣವೇ ಏನೋ ಒಂದು ರೀತಿ ಅವಳಿಗೆ ರೋಮಾಂಚನ ಆಗುತ್ತೇನೋ, ನೀರನ್ನು ಅರ್ಧಕ್ಕೆ ಸ್ಟಾಪ್ ಮಾಡಿಬಿಡ್ತಾಳೆ. ಈಗ ರಾಜನಿಗೂ ಒಂದು ಸ್ವಲ್ಪ ಆಯಾಸವೆಲ್ಲ ಹೋಗಿರುತ್ತೆ ಅಲ್ವಾ, ಆಕೆಯನ್ನು ನೋಡಿ ಅವನಿಗೂ ಒಂದು ರೀತಿ ಖುಷಿಯಾಗಿರುತ್ತೆ. ಕೇಳ್ತಾನೆ, ಯಾಕೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಲ್ಲ, ಮತ್ತಷ್ಟು ಕುಡಿಯಲಿಕ್ಕೆ ನೀರನ್ನು ಹೊಯ್ಯು ಅಂತ ಕೇಳ್ತಾನೆ. ಆಕೆ ನೀರನ್ನು ಕೊಟ್ಬಿಟ್ಟು ಮನೆಗೆ ಹೊರಟೋಗ್ತಾಳೆ. ನೋಡಿ, ಜಿನದತ್ತೆಗೆ ಅವನು ರಾಜ ಅಂತ ಗೊತ್ತಿಲ್ಲ, ಯಾರೋ ವ್ಯಕ್ತಿ ಅಂತ ಅನ್ಕೊಂಡಿದ್ದಾಳೆ, ಹೌದಲ್ವಾ? ಅವ್ರ ಅಪ್ಪನ ಬಂದು ಹೇಳ್ತಾಳೆ, ಅಪ್ಪ, ಊರಿನ ಹೊರಗಿನ ಬಾವಿಯ ಬಳಿ ಒಬ್ಬ ಮಹಾಪುರುಷನು ಬಂದಿದ್ದಾನೆ, ಆತನನ್ನು ನೀವು ಮನೆಗೆ ಕರೆದುಕೊಂಡು ಬನ್ನಿ.
ಅಂತ ಹೇಳ್ತಾಳೆ. ನೋಡಿ, ಇಲ್ಲಿಗೆ ಅರ್ಥ ಮಾಡ್ಕೊಬೇಕು ಜಿನದತ್ತೆಗೆ ಆ ರಾಜನ ಮೇಲೆ ಮನಸ್ಸಾಗಿದೆ ಅಂತ. ಬಹಳ ನಾಚಿಕೆಯಿಂದ ಹೇಳಿದಳಲ್ವಾ. ಆಗ ಜಿನವಾದಿಕ, ಆಯ್ತು ಮಗಳೇ, ಹಾಗೆ ಮಾಡುವೆನು ಅಂತ ಅಲ್ಲಿಂದ ಎದ್ದು ಆ ಬಾವಿಯ ಹತ್ರ ಬಂದು ರಾಜನನ್ನು ಕರ್ಕೊಂಬರ್ತಾನೆ. ಜೊತೆಗೆ ರಾಜನಿಗೆ ಊಟೋಪಚಾರವನ್ನು ಮಾಡ್ತಾನೆ, ದಿವ್ಯವಾದಂಥ ಆಹಾರವನ್ನು ಉಣೋದಕ್ಕೆ ಕೊಡ್ತಾನೆ, ತುಂಬ ಚೆನ್ನಾಗಿ ನೋಡ್ಕೊತಾನೆ. ಅಷ್ಟರಲ್ಲೇ ಈ ಆನೆಯನ್ನೇ ಹಿಂಬಾಲಿಸ್ಕೊಂಡು ಒಂದು ಸೈನ್ಯ ಬರ್ತಾ ಇತ್ತಲ್ವ, ಅವರು ಕೂಡ ತಮ್ಮ ರಾಜ ಎಲ್ಲಿದ್ದಾನೆ ಅಂತ ಹುಡ್ಕೊಂಡು ಅದೇ ಪಟ್ಟಣಕ್ಕೆ ಬಂದಿರ್ತಾರೆ. ರಾಜನ ಪಾದ ಚಿಹ್ನೆಗಳನ್ನು ನೋಡುತ್ತಾ ಆ ಸೈನ್ಯ ಎಲ್ಲ ಆ ಊರಿನ ತುಂಬ ಅಲ್ದಾಡುತ್ತೆ. ಕೊನೆಗೆ ಈ ಜಿನವಾದಿಕನ ಮನೆ ಹತ್ರ ಬಂದಾಗ ಅಲ್ಲಿ ರಾಜ ಇರೋದು ಗೊತ್ತಾಗುತ್ತೆ. ರಾಜನಿಗೆ ಅತಿ ವಿನಮ್ರದಿಂದ ಜೀಯ ಅನುಗ್ರಹಿಸಬೇಕು ಅಂತ ಅವ್ರು ಬೇಡ್ಕೊತಾ ಇರ್ತಾರಲ್ವ, ಅದನ್ನ ಈ ಗೌಡ ನೋಡ್ತಾನೆ. ಯಾವ ಗೌಡ? ಜಿನವಾದಿಕ ಗೌಡ ನೋಡ್ಬಿಡ್ತಾನೆ. ಅಲೆಲೆಲೆಲೆ, ಇವನು ರಾಜನ, ನಮಗೆ ಗೊತ್ತೇ ಆಗ್ಲಿಲ್ವಲ್ಲ ಅಂತ ಆ ರಾಜನಿಗೆ ಇನ್ನೂ ಹೆಚ್ಚಿನ ಸತ್ಕಾರವನ್ನು ಮಾಡ್ತಾನೆ. ಈ ಕುಟುಂಬ ರಾಜನನ್ನು ನೋಡ್ಕೊಳ್ಳೋಂಥ ರೀತಿ ಅವನಿಗೆ ತುಂಬಾ ಇಷ್ಟ ಆಗಿರುತ್ತೆ. ಹಾಗೆ ಜಿನದತ್ತೆ ಕೂಡ ಅವನಿಗೆ ಇಷ್ಟ ಆಗಿರ್ತಾಳೆ. ತನ್ನ ಹೆಗ್ಗಡೆಗಳ ಮೂಲಕ ಕನ್ಯೆಯನ್ನು ಕೇಳಿ ಜಿನದತ್ತೆಯನ್ನು ಮದುವೆ ಆಗ್ತಾನೆ. ರಾಜನ್ಗೆ ಆಲ್ರೆಡಿ ಮದುವೆ ಆಗಿತ್ತು. ಪಟ್ಟದ ರಾಣಿ ಜ್ಯೋತಿರ್ಮಾಲೆ ಅಂತಲೂ ಇದ್ಲು. ಆದರೆ ಅವರೆಲ್ಲರನ್ನ ಹಿಂದಿಕ್ಕಿ ಇವಾಗ ಜಿನದತ್ತೆ ಪಟ್ಟದ ರಾಣಿ ಆಗಿದ್ದಾಳೆ. ರಾಣಿಯರ ಅಂತಃಪುರದಲ್ಲಿ ಒಂದು ಉಪ್ಪರಿಗೆ ಮನೆಯನ್ನ ರಾಜ ಈ ಜಿನದತ್ತೆಗೋಸ್ಕರ ಸಿದ್ಧ ಮಾಡಿರ್ತಾನೆ. ಇವಳು ತುಂಬಾನೇ ಚೆನ್ನಾಗಿದ್ಲಲ್ವಾ, ಹಾಗಾಗಿ ಎಲ್ಲ ರಾಣಿಯರನ್ನ ಬಿಟ್ಟು ಜಿನದತ್ತೆಯಲ್ಲೇ ಸಾಕಷ್ಟು ಆಸಕ್ತನಾಗಿದ್ದ ಈ ರಾಜ. ಇವರಿಬ್ರು ಆ ಉಪ್ಪರಿಗೆ ಮನೆಯಲ್ಲಿ ತಮ್ಮ ಇಷ್ಟಾರ್ಥ ಸುಖಗಳನ್ನ, ಕಾಮಸುಖಗಳನ್ನ ಅನುಭವಿಸ್ಕೊಂತ ಸುಖವಾಗಿ ಜೀವನವನ್ನ ಕಳೀತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಒಂದು ಸೊಕ್ಕಿದ ಆನೆ ತನ್ನ ಗುಂಪಿನ ಆನೆಗಳ ಜೊತೆಯಲ್ಲಿ ಕೋಟೆಯನ್ನ ಪ್ರವೇಶ ಮಾಡ್ಬಿಡುತ್ತೆ. ಆ ಕೋಟೆಯ ಜನರೆಲ್ಲ ಒಂದ್ ರೀತಿ ಭಯಭೀತರಾಗ್ಬಿಡ್ತಾರೆ. ಅಲ್ಲಿ ಕೋಲಾಹಲವೇ ಸೃಷ್ಟಿಯಾಗ್ಬಿಡುತ್ತೆ. ಈ ವಿಷಯ ಇನ್ನು ರಾಜನಿಗೆ ಗೊತ್ತಿಲ್ಲ. ಆ ರಾಜ ತನ್ನ ಮನದನ್ನೇ ಆಗಿರುವಂಥ ಜಿನದತ್ತೆಯ ಬಳಿ ಒಂದು ಒಳ್ಳೆ ಸಮಯವನ್ನು ಕಳಿಬೇಕು ಅಂತ ಅವಳ ಅಂತಃಪುರಕ್ಕೆ ಹೋಗ್ತಾ ಇರ್ತಾನೆ. ಇದೇ ಸಂದರ್ಭದಲ್ಲಿ ಬಹಳ ಭಯಭೀತರಾದಂಥ ಜನರು ರಾಜನ ಹತ್ರ ಬಂದ್ಬಿಟ್ಟು, ಮಹಾಪ್ರಭು, ಸೊಕ್ಕಿದ ಆನೆಗಳ ಗುಂಪು ನಮ್ಮ ಕೋಟೆಯನ್ನು ಪ್ರವೇಶ ಮಾಡಿಬಿಟ್ಟಿದೆ, ದಯವಿಟ್ಟು ಕಾಪಾಡಿ ಅಂತ ಬೇಡ್ಕೊಂತಾರೆ. ಈಗ ರಾಜ ಏನು ಮಾಡ್ತಾನೆ? ತನ್ನ ರಾಣಿಯನ್ನು ನೋಡೋದಕ್ಕೆ ಹೋಗ್ತಾನ ಅಥವಾ ಕಾಡಾನೆಯನ್ನು ಬಂಧಿಸೋದಕ್ಕೆ ಹೋಗ್ತಾನ? ಎರಡನೇದೇ ಸರಿ. ರಾಜ ಕಾಡಾನೆಯನ್ನು ಬಂಧಿಸಬೇಕು ಅಂತ ಬಹಳ ವೇಗವಾಗಿ ಹೋಗ್ತಾ ಇರ್ತಾನೆ. ಆದರೆ ಈಗ ಆಲ್ರೆಡಿ ಜಿನದತ್ತೆಗೆ ಗೊತ್ತಿತ್ತಲ್ವಾ ರಾಜ ನನ್ನ ಅಂತಃಪುರಕ್ಕೆ ಬರ್ತಾ ಇದ್ದಾನೆ ಇವಾಗ ಅಂತ. ಅವಳು ಸರ್ವಾಲಂಕೃತೆಯಾಗಿ ತುಂಬ ಚೆನ್ನಾಗಿ ಕಾಣಬೇಕು ರಾಜನ ಮುಂದೆ ನಾನು ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿಕೊಂಡು ಕಾಯ್ತಾ ಇರ್ತಾಳೆ. ಅಂತಃಪುರದ ಬಾಗಿಲಿಗೆ ಬರ್ತಾಳೆ. ಆದರೆ ರಾಜ ಅಲ್ಲಿ ವಾಪಸ್ ಹೋಗ್ತಾ ಇರೋದನ್ನ ನೋಡ್ಬಿಡ್ತಾಳೆ ಇವಳು. ಈಗಂತೂ ಜಿನದತ್ತೆಗೆ ತುಂಬಾ ಬೇಜಾರಾಗುತ್ತೆ, ಅಷ್ಟೇ ಕೋಪನೂ ಬರುತ್ತೆ. ನನ್ನನ್ನು ಬಿಟ್ಟು ರಾಜನು ಹೋದನು ಅಂತ ತುಂಬ ಕೋಪದಲ್ಲಿ ಹೇಳ್ತಾಳೆ. ಇವಳಿಗೆ ಕೋಪ, ದುಃಖ, ಅಳು ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇರುತ್ತೆ, ರಾಜ ನನ್ನನ್ನು ತಿರಸ್ಕಾರ ಮಾಡಿಬಿಟ್ಟ ಅಂತ. ಆದರೆ ಈ ತಿರಸ್ಕಾರ ಬೇರೆ ರಾಣಿಯರಿಗೆ ಒಂದು ರೀತಿ ಖುಷಿ ಕೊಡ್ತಾ ಇರುತ್ತೆ. ಯಾಕಂದರೆ ಈ ಜಿನದತ್ತೆ ಬಂದಾಗಿಂದ ಬೇರೆ ರಾಣಿಯರನ್ನು ಮಾತೇ ಆಡಿಸಿರ್ಲಿಲ್ಲ ರಾಜ, ಅಷ್ಟೊಂದು ತಿರಸ್ಕಾರದ ಭಾವನೆಯಲ್ಲಿ ಅವರನ್ನು ಕಂಡಿದ್ದ ಅಲ್ವಾ. ಹಾಗಾಗಿ ಇನ್ನು ಮುಂದೆ ಆದರೂ ರಾಜ ನಮಗೆ ಒಂದು ಸರದಿಯ ಅವಕಾಶವನ್ನು ಕೊಡ್ತಾನೆ, ನಮ್ಮ ಜೊತೆನೂ ಕೂಡ ಸಮಯವನ್ನು ಕಳೀತಾನೆ ಅಂತ ತುಂಬ ಖುಷಿ ಪಟ್ಕೊತಾರೆ. ಈ ಮಿಕ್ಕ ರಾಣಿಯರೆಲ್ಲ ಇಷ್ಟೊಂದು ಖುಷಿಯಾಗಿರೋದನ್ನ ನೋಡಿ ಆ ಜಿನದತ್ತೆಗೆ ಸಹಿಸೋದಕ್ಕಾಗೋದಿಲ್ಲ, ತುಂಬಾ ಕೋಪ ಮಾಡ್ಕೊತಾಳೆ. ರಾಜನಿಂದ ಇನ್ನು ನನಗೆ ಯಾವುದೇ ಪ್ರಯೋಜನ ಇಲ್ವಲ್ಲ, ಈ ಉಪ್ಪರಿಗೆ ಮನೆಯಲ್ಲಿ ಯಾಕಿರಬೇಕು ಅಂತ ಅಂದ್ಕೊಂಡು ಆ ಅರಮನೆಯನ್ನು ಬಿಟ್ಟು ಮತ್ತೊಂದು ಅರಮನೆಗೆ ಬಂದು ಬ್ರಹ್ಮಚಾರಿಣಿಯಾಗಿ ವಾಸವಿರ್ತಾಳೆ. ಈತ ಕಾಡಾನೆಯನ್ನು ಬಂಧಿಸೋದಕ್ಕೆ ಹೋಗಿರುವಂಥ ರಾಜ ಆನೆಯನ್ನು ಬಂಧಿಸಿ ಜಿನದತ್ತೆಯ ಭವನಕ್ಕೆ ಬರ್ತಾನೆ. ಆದರೆ ಅಲ್ಲಿ ರಾಣಿ ಅವನಿಗೆ ಕಾಣಿಸೋದೇ ಇಲ್ಲ. ಎಲ್ಲಿ ಹೋಗಿದ್ದಾಳೆ ರಾಣಿ ಅಂತ ಆ ಸೇವಕ ಸೇವಕಿಯರನ್ನು ಕೇಳಿದಾಗ ಅವರಲ್ಲಿ ಒಬ್ಬ ಸೇವಕ ಮಾತಾಡ್ತಾನೆ, ಮಹಾಪ್ರಭು, ನೀವು ಒಟ್ಟಿಗೆ ಕರೆದುಕೊಂಡು ಹೋಗಲಿಲ್ಲ ಅಂತ ರಾಣಿ ಜಿನದತ್ತೆ ಕೋಪಗೊಂಡು ಬ್ರಹ್ಮಚಾರಿಣಿ ವ್ರತ ಕೈಗೊಂಡು ತಪಸ್ವಿನಿಯಾಗಿ ಬೇರೊಂದು ಅರಮನೆಯಲ್ಲಿ ವಾಸವಾಗಿದ್ದಾರೆ. ಈ ಮಾತು ಕೇಳಿಸ್ಕೊಂಡು ರಾಜಂಗೆ ತುಂಬಾ ಕೋಪ ಬರುತ್ತೆ. ಯಾಕಂದರೆ ಇವನು ಅವಳನ್ನ ಮದುವೆ ಆಗಿದ್ದಾದ್ರೂ ಯಾಕೆ, ಒಟ್ಟಾಗಿ ತುಂಬ ಚೆನ್ನಾಗಿ ಜೀವನ ಮಾಡಬೇಕು ಅಂತ ಅಲ್ವಾ? ಆದರೆ ಅದನ್ನೆಲ್ಲ ಬಿಟ್ಟು ಇವಳು ಬ್ರಹ್ಮಚಾರಿಣಿ ವ್ರತವನ್ನು ಯಾಕೆ ಸ್ವೀಕಾರ ಮಾಡಲು ಅಂತ ತುಂಬಾ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಇಂತಹ ವ್ರತವು ತಪಸ್ಸು ನನ್ನಲ್ಲಿ ನಡೆಯದು, ಆಕೆಯನ್ನು ನಿರ್ಜನವಾದ ಕಾಡಿನಲ್ಲಿ ಸುಡುಗಾಡಿನಲ್ಲಿ ಕೊಂಡು ಹೋಗಿ ಇರಿಸಿ ಅಂತ ಆ ಸೇವಕರಿಗೆ ಆಜ್ಞೆಯನ್ನು ಮಾಡಿಬಿಡ್ತಾನೆ. ರಾಜನ ಅಪ್ಪಣೆಯಂತೆ ಆ ಸೇವಕರು ಜಿನದತ್ತೆಯನ್ನು ಒಂದು ನಿರ್ಜನ ಕಾಡಿನಲ್ಲಿ ಬಿಟ್ಟು ಬರ್ತಾರೆ. ಬರಬೇಕಾದ್ರೆ, ಅಮ್ಮ, ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ, ದಯಮಾಡಿ ನಮ್ಮನ್ನು ಕ್ಷಮಿಸಿ, ಅರಸನ ಅಪ್ಪಣೆಯ ಪ್ರಕಾರ ನಿಮ್ಮನ್ನು ಇಲ್ಲಿಗೆ ತಂದು ಬಿಟ್ಟಿದ್ದೇವೆ ಅಂತ ಹೇಳಿ ಅವ್ರು ಹೊರಟೋಗ್ತಾರೆ. ಈಗ ಜಿನದತ್ತೆ ಏಕಾಂಗಿಯಾಗಿ ಆ ನಿರ್ಜನ ಕಾಡಿನಲ್ಲಿ ಇದ್ದಾಳೆ. ನೋಡಿ, ಅದೇ ದಿನ ಆಕೆಗೆ ಪ್ರಸವ ಆಗುತ್ತಂತೆ, ಅಂದರೆ ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಬಹುಶಃ ಅವಳು ಗರ್ಭವತಿ ಆಗಿದ್ಲು, ಆ ವಿಷಯವನ್ನು ರಾಜನಿಗೆ ಹೇಳಿರ್ಲಿಕ್ಕಿಲ್ಲ, ಅಥವಾ ಹೇಳಿದರೂ ಕೂಡ ಕೋಪದ ಕೈಲಿ ಬುದ್ಧಿ ಕೊಟ್ಟಿರುವಂಥ ರಾಜ ಜಿನದತ್ತೆಯನ್ನು ಒಬ್ಬಳನ್ನೇ ಈ ಕಾಡಿನಲ್ಲಿ ಬಿಟ್ಟು ಹೋಗಿದ್ದಾನ ಗೊತ್ತಿಲ್ಲ, ಹಿಂಗೂ ಆಗಿರ್ಬೋದು. ಬಹುಶಃ ಅವತ್ತು ರಾಜ ನೋಡೋದಕ್ಕೆ ಅಂತ ಬರ್ತಾ ಇದ್ದ ಅಲ್ವಾ ಜಿನದತ್ತೆಯನ್ನು, ಅವತ್ತು ಹೇಳಬೇಕು ಅಂತ ಇದ್ಲೇನೋ ಈ ವಿಷಯವನ್ನು. ಆದರೆ ಮಾರ್ಗ ಮಧ್ಯ ಜನರಿಗೆ ಸಂಕಷ್ಟ ಬಂದಿದೆ ಅಂತ ರಾಜ ಹಾಗೆ ಹೊರಟೋಗ್ಬಿಟ್ಟ ಅಲ್ವಾ. ಆವಾಗಿಂದ ಲೆಕ್ಕ ಹಾಕಿದ್ರು ಅವಾಗೊಂದು 3-4 ತಿಂಗಳು ಅಂತ ಇಟ್ಕೊಂಡ್ರೆ 6-7 ತಿಂಗಳು ಅಥವಾ 6 ತಿಂಗಳವರೆಗೂ ಅವನು ಆನೆಯನ್ನು ಹಿಡಿಯೋಕೆ ಅಂತಲೇ ಹೋಗಿದ್ನಾ? ಇದು ಯಾಕೆ ಡೌಟ್ ಬರ್ತಾ ಇದೆ ಅಂದರೆ, ಅವಳು ಯಾವಾಗ ಕಾಡಿಗೆ ಬಂದಿದ್ದಾಳೋ ಅವತ್ತೇ ಒಂದು ಮಗುವಿಗೆ ಜನ್ಮವನ್ನು ಕೊಡ್ತಾ ಇದ್ದಾಳೆ. 9 ತಿಂಗಳವರೆಗೆ ಆ ಮಗುವಿನ ಬೆಳವಣಿಗೆ ಬೇರೆ ಯಾರಿಗೂ ಅರಮನೆಯಲ್ಲಿ ಗೊತ್ತಾಗಿಲ್ವಾ? ಅಷ್ಟಕ್ಕೂ ಆ ರಾಜನಿಗೆ ಗೊತ್ತಾಗ್ಲಿಲ್ವಾ? ಇದೊಂದು ಪ್ರಶ್ನೆನೇ ಅಲ್ವಾ? ಸರಿ, ಅದನ್ನು ಬಿಟ್ಟಾಕಿ. ಈಗ ಜಿನದತ್ತೆ ಆ ಕಾಡಿನಲ್ಲಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಅದೇ ದಿನ ರಾತ್ರಿ ರಾಜನಿಗೆ ಒಂದು ಕನಸು ಕೂಡ ಬೀಳುತ್ತೆ. ಆ ಕನಸಲ್ಲಿ ಬಿಳಿಯ ಎತ್ತನ್ನು ನೋಡ್ತಾನೆ. ಪ್ರಾತಃ ಕಾಲದ ರಾಜಸಭೆಯಲ್ಲಿ ಆಸ್ಥಾನದ ನಡುವೆ ತುಂಬಿದ ಸಭೆಯಲ್ಲಿ ಸಿಂಹಾಸನದ ಮೇಲೆ ತಾನೇ ಕುತ್ಕೊಂಡಿರುವಂತಹ ಒಂದು ಕನಸು ಅವನಿಗೆ ಬೀಳುತ್ತೆ. ಆ ಕನಸನ್ನ ಬೆಳಗ್ಗೆ ಮಂತ್ರಿಗೆ ಹೇಳ್ತಾನೆ. ಈಗ ಮಂತ್ರಿ, ದೇವ, ನಿಮಗೆ ಈ ರೀತಿ ಕನಸು ಬಂದರೆ ಇಂದು ನಿಮಗೆ ಗಂಡು ಮಗುವಿನ ಲಾಭವಿದೆ ಅಂತ ಹೇಳ್ತಾರೆ. ಈ ಮಾತು ಕೇಳಿಸ್ಕೊಂಡು ರಾಜನಿಗೆ ತುಂಬಾ ಖುಷಿಯಾಗುತ್ತೆ. ನನ್ನ ಅಷ್ಟು ಮಂದಿ ರಾಣಿಯರಲ್ಲಿ ಯಾರು ಪ್ರಸವಗೊಂಡಿದ್ದಾರೆ, ಯಾರು ಗರ್ಭವತಿಯಾಗಿದ್ದಾರೆ, ಯಾರಿವತ್ತು ಮಗುವನ್ನು ಹೆತ್ತಿದ್ದಾರೆ, ನೋಡ್ಕೊಂಬನ್ನಿ ಅಂತ ಸೇವಕರಿಗೆ ಆಜ್ಞೆಯನ್ನ ಮಾಡ್ತಾನೆ. ಈ ಆಜ್ಞೆಯ ಪ್ರಕಾರವೇ ಸೇವಕರು ಅಂತಃಪುರಕ್ಕೆ ಬಂದು ರಾಣಿಯರನ್ನ ವಿಚಾರಿಸ್ತಾರೆ. ಆದರೆ ಆ ರಾಣಿಯರು, ನಮಗೆ ಅಂತಹ ಭಾಗ್ಯವಿಲ್ಲ, ಗಂಡನ ಕಡೆಯಿಂದ ಸಿಗಬೇಕಾದಂಥ ಪ್ರೀತಿಯೇ ಇಲ್ಲ, ಅಂಥ ಪುಣ್ಯವೆಲ್ಲಿಂದ ಬಂದಿತ್ತು ಅಂತ ತುಂಬ ಬೇಜಾರಲ್ಲಿ ಹೇಳ್ತಾರೆ. ಇಲ್ಲಿಂದ ಸೇವಕರು ಆ ನಿರ್ಜನ ಕಾಡಿನ ಮಧ್ಯೆ ಇರುವಂತಹ ಸ್ಮಶಾನಕ್ಕೆ ಹೋಗ್ತಾರೆ. ಯಾಕೆ ಹೇಳಿ, ಅಲ್ಲಿ ಜಿನದತ್ತೆ ಇರ್ತಾಳಲ್ವಾ, ಇವಳು ರಾಜನ ಹೆಂಡ್ತಿನೇ ಅಲ್ವಾ, ಹಾಗಾಗಿ ಅವಳನ್ನ ನೋಡೋದಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಜಿನದತ್ತೆ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಿರೋದನ್ನ ಆ ಸೇವಕರು ನೋಡ್ಬಿಡ್ತಾರೆ. ತುಂಬಾನೇ ಖುಷಿಯಿಂದ ರಾಜನ ಬಳಿಗೆ ಬಂದು, ದೇವ, ನಿಮ್ಮ ರಾಣಿಯಾದ ಜಿನದತ್ತೆಗೆ ಹೆರಿಗೆಯಾಗಿ ಮಗುವನ್ನು ಪಡೆದಿದ್ದಾರೆ ಅಂತ ಹೇಳ್ತಾರೆ. ಆಗ ರಾಜನಿಗೆ ತುಂಬಾನೇ ಖುಷಿಯಾಗುತ್ತೆ. ಮಗುವನ್ನ ರಾಣಿಯನ್ನ ಒಟ್ಟಿಗೆ ಕರ್ಕೊಂಬನ್ನಿ ಅಂತ ಆಜ್ಞೆಯನ್ನ ಮಾಡ್ತಾರೆ. ಅವರಿಬ್ಬರನ್ನ ಕರ್ಕೊಂಬಂದು ತನ್ನ ಪತ್ನಿ ಜಿನದತ್ತೆಗೆ ಸಿಗ್ಬೇಕಾಗಿರುವಂಥ ಪ್ರೀತಿ ಮರ್ಯಾದೆಗಳನ್ನೆಲ್ಲವನ್ನ ಕೊಟ್ಟು ಆ ಮಗುವಿಗೆ ರಾಜನ ಕನಸಲ್ಲಿ ಎತ್ತನ್ನು ನೋಡಿರೋ ಕಾರಣಕ್ಕೆ ವೃಷಭಸೇನ ಅಂತ ಹೆಸರನ್ನು ಇಡ್ತಾರೆ. ಈಗ ಮತ್ತದೇ ಯಥಾಸ್ಥಿತಿ. ಹೊಸದಲ್ಲಿ ಹೆಂಗಿದ್ರಲ್ವ, ತುಂಬ ಚೆನ್ನಾಗಿ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊತಾ ಮಗುವಿನ ಜೊತೆ ಕಾಲವನ್ನು ಕಳೀತಾ ಇರ್ತಾರೆ. ಹೀಗೆ ಕಾಲ ಕಳೀತಾ ಇರುತ್ತೆ. ಒಂದಿನ ಈ ಪ್ರದ್ಯೋತ ರಾಜನಿಗೆ ತನ್ನ ಸುಖ, ಐಶ್ವರ್ಯ, ಭೋಗಾದಿ ವಸ್ತುಗಳ ಮೇಲೆ ಜಿಗುಪ್ಸೆ ಉಂಟಾಗ್ಬಿಡುತ್ತೆ. ತನ್ನ ಮಗನಿಗೆ ಅಷ್ಟೊತ್ತಿಗಾಗಲೇ 8 ವರ್ಷ ಆಗಿರುತ್ತೆ. ಈ 8 ವರ್ಷದ ಪುಟ್ಟ ಬಾಲಕ ವೃಷಭಸೇನನಿಗೆ ಪಟ್ಟವನ್ನು ಕಟ್ಟಿ ತಾನು ತಪಸ್ಸನ್ನು ಮಾಡಬೇಕು ಅಂತ ನಿರ್ಧಾರವನ್ನು ಮಾಡ್ತಾನೆ. ಯಾರು? ಪ್ರದ್ಯೋತ ರಾಜ. ಇದೇ ನಿರ್ಧಾರವನ್ನು ತನ್ನ ಮಗನಿಗೆ ತಿಳಿಸಿದಾಗ ಆ ಮಗ ವೃಷಭಸೇನ, ಅಪ್ಪ, ನನಗೆ ನೀವು ರಾಜ್ಯದ ಪಟ್ಟವನ್ನು ಕಟ್ಟುತ್ತಿದ್ದೀರೋ ಅಥವಾ ಮೋಕ್ಷದ ಪಟ್ಟವನ್ನು ಕಟ್ಟುತ್ತಿದ್ದೀರೋ ಅಂತ ತಂದೆಯನ್ನು ಕೇಳ್ತಾನೆ. ಇದಕ್ಕೆ ಪ್ರತ್ಯುತ್ತರವಾಗಿ, ಮಗನೇ, ನಿನಗೆ ಮನುಷ್ಯರ ರಾಜ್ಯ ಪಟ್ಟವನ್ನು ಕಟ್ಟುತ್ತಿದ್ದೇನೆ. ಈ ಉತ್ತರವನ್ನು ಕೇಳಿಸ್ಕೊಂಡಂತಹ ವೃಷಭಸೇನ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾನೆ. ದೇವ, ರಾಜ್ಯದ ಪಟ್ಟಗಟ್ಟುವಿಕೆಯು ಮೋಕ್ಷ ಸುಖದ ರಾಜ್ಯಪಟ್ಟ ಕಟ್ಟುವಿಕೆಯು ಹೇಗಿರುತ್ತದೆ, ದಯಮಾಡಿ ತಿಳಿಸಿಕೊಡಿ ಅಂತ ಕೇಳ್ಕೊತಾನೆ. ಅದಕ್ಕೆ ಆ ತಂದೆ, ಮೋಕ್ಷವೆಂಬ ರಾಜ್ಯದ ಪಟ್ಟವನ್ನು ತಪಸ್ಸು ಮಾಡುವವನಿಗೆ ಕಟ್ಟುವುದು ಪದ್ಧತಿ. ಮೋಕ್ಷ ಬೇಕೆಂದರೆ ತಪಸ್ಸು ಮಾಡಲೇಬೇಕು ಪುತ್ರ ಅಂತ ಹೇಳ್ತಾನೆ. ಇದಕ್ಕೆ ಮತ್ತೆ ವೃಷಭಸೇನ, ಅಪ್ಪ, ಹಾಗಾದರೆ ನಾನು ಈ ಮನುಷ್ಯರ ರಾಜ್ಯಪಟ್ಟವನ್ನು ಒಲ್ಲೇನು, ನನಗೂ ಮೋಕ್ಷ ರಾಜ್ಯದ ಪಟ್ಟವನ್ನೇ ಕಟ್ಟಿರಿ. ಈ ಮಾತಿಗೆ ತಂದೆ, ಮಗನೇ, ನೀನಿನ್ನೂ ಮಗುವಾಗಿರುವೆ, ಎಳೆ ಕಂದ ನೀನು. ನವಯೌವನವಾಗುವವರೆಗೆ ಬೆಳೆದು ರಾಜ್ಯಭಾರವನ್ನು ಮಾಡಿ ಇಷ್ಟ ವಿಷಯದ ಕಾಮಸುಖಗಳನ್ನು ಅನುಭವಿಸಿದ ನಂತರ ಮತ್ತಿನ ಕಾಲದಲ್ಲಿ ತಪಸ್ಸನ್ನು ಮಾಡಬಹುದು. ಈ ಮಾತಿಗೆ ಮತ್ತೆ ವೃಷಭಸೇನ, ತಂದೆಯೇ, ಅಲ್ಲಿಯವರೆಗೆ ಸಾಯುತ್ತಾರೋ ಬದುಕಿರುತ್ತಾರೋ ಹೇಗೆ ತಾನೇ ತಿಳಿಯಲಿಕ್ಕಾಗುತ್ತದೆ? ಈ ಮನುಷ್ಯನ ಜೀವನ, ಯೌವನ, ಧನ ಇವೆಲ್ಲ ಹುಲ್ಲಿನ ಮೇಲೆ ನಿಂತ ಹನಿಯಂತೆ, ಮುಗಿಲಂತೆ, ಸಂಜೆ ಹೊತ್ತಿನಂತೆ, ಕನಸಿನಂತೆ, ಮಳೆಬಿಲ್ಲಿನಂತೆ, ಮೇಲೆದ್ದ ನೀರು ಗುಳ್ಳೆಗಳಂತೆ ಎಲ್ಲವೂ ಕ್ಷಣಿಕ. ಇದು ಯಾವುದು ಶಾಶ್ವತ ಅಲ್ಲ. ಮುಕ್ತಿಪಥದಲ್ಲಿ ಚಿಕ್ಕದಾಗಲಿ ದೊಡ್ಡದಾಗಲಿ ಎಲ್ಲ ಸಂಬಂಧಗಳನ್ನು ತೊರೆದು ಸತತವಾಗಿ ಭೋಗ ಸುಖ ಲೋಭಗಳಲ್ಲಿ ಆಸಕ್ತಿ ಇಲ್ಲದವನಾಗಿ ಮೋಕ್ಷದಲ್ಲಿ ಮನಸ್ಸನ್ನು ಮಾಡಬೇಕು. ಈಗ ನಮ್ಮ ಮನಸ್ಸಿಗೆ ಯಾವುದೋ ತೃಪ್ತಿ ಕೊಡ್ತಾ ಇದೆ ಅಂತ ಅದನ್ನು ಹತ್ರಕ್ಕೆ ಬಿಟ್ಕೊಂಡ್ರೆ ಅದರಿಂದ ಮುಂದೆ ನಮಗೆ ದುಷ್ಪರಿಣಾಮನೇ ಉಂಟಾಗುತ್ತೆ ಹೊರತು, ಪ್ರಾಣಕ್ಕೆ ಹಾನಿಯಾಗುತ್ತೆ ಹೊರತು ನಮಗೆ ಸುಖವನ್ನು ತಂದುಕೊಡೋದಿಲ್ಲ. ಹಾಗಾಗಿ ನನಗಂಥ ಸುಖಗಳು ಬೇಡ. ಇದೇ ಕಾರಣಕ್ಕೆ ರಾಜ್ಯಾಧಿಕಾರದಲ್ಲಿ ಉಂಟಾಗುವಂಥ ಸುಖಾನುಭವಗಳನ್ನು ನಾನು ಬೇಡ ಅಂತ ಹೇಳ್ತಾ ಇರೋದು. ಈಗ ನನಗೆ ಬೇಕಿರೋದೊಂದೇ, ಹುಟ್ಟು ಮುಪ್ಪು ಸಾವುಗಳಿಂದಾಗುವ ತೊಂದರೆಯಿಂದಾಗಲಿದ ಚಿರಸ್ಥಾಯಿಯಾದಂತಹ ಮುಕ್ತಿ ಸುಖವನ್ನೇ ಬೇಡುವೆನು. ಇದುವೇ ನನ್ನ ನಿರ್ಧಾರ. ತಂದೆಯೇ, ದಯವಿಟ್ಟು ಇದನ್ನು ನಿರಾಕರಿಸಬೇಡಿ ಅಂತ ಹೇಳ್ತಾನೆ. ಇದಕ್ಕೆ ಪ್ರದ್ಯೋತ ರಾಜ ಒಪ್ಕೊತಾನೆ. ಪ್ರದ್ಯೋತ ರಾಜನಿಗೆ ಮತ್ತೊಬ್ಬಳು ಹೆಂಡತಿ ಇದ್ಲಲ್ವಾ, ಮೊದಲನೇ ಪಟ್ಟದ ರಾಣಿ ಜ್ಯೋತಿರ್ಮಾಲೆ ಅಂತ. ಆ ಜ್ಯೋತಿರ್ಮಾಲೆಗೆ ಒಬ್ಬ ಮಗ ಇರ್ತಾನೆ, ವಸುಪಾಳ ಅಂತ. ಅವನಿಗೆ ರಾಜ್ಯಪಟ್ಟವನ್ನು ಕಟ್ತಾನೆ. ಮಗನಿಗೆ ರಾಜ್ಯಪಟ್ಟವನ್ನು ಕಟ್ಟಿ ಪ್ರದ್ಯೋತ ರಾಜ ಮತ್ತು ವೃಷಭಸೇನ ಇಬ್ಬರೂ ಗುಣಧರ ಅನ್ನೋ ಆಚಾರ್ಯರ ಬಳಿಯಲ್ಲಿ ದೀಕ್ಷೆಯನ್ನು ಸ್ವೀಕಾರ ಮಾಡಿಕೊಂಡು 12 ವರ್ಷಗಳವರೆಗೆ ಗುರುಗಳ ಜೊತೆಯಲ್ಲಿಯೇ ಇದ್ಕೊಂಡು ಎಲ್ಲ ಶಾಸ್ತ್ರಗಳನ್ನು ಅಭ್ಯಾಸ ಮಾಡ್ತಾರೆ. ಕೆಲವು ಕಾಲ ಕಳೆದ ಮೇಲೆ ವೃಷಭಸೇನ ಮುನಿಗಳು ಗುಣಧರ ಭಟ್ಟರನ್ನು ಕೇಳಿಕೊಂಡು ಅವರ ಅನುಮತಿಯನ್ನು ಪಡ್ಕೊಂಡು ಗ್ರಾಮ, ನಗರ, ಕೇಡ, ಕರ್ವಡ, ಮಂಬಡ, ಪತ್ತನ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡುತ್ತಾ ವತ್ಸೆ ನಾಡಿನ ಕೌಶಾಂಬಿ ಪಟ್ಟಣದ ಉದಯಾವತ ಪರ್ವತದ ಮೇಲ್ಗಡೆ ವೃಷಭಸೇನ ಋಷಿಗಳು 4 ತಿಂಗಳ ಕಾಲ ಆತಪಸ್ಥಿತ ಯೋಗವನ್ನು ಮಾಡ್ತಾರೆ. ಅಂದರೆ ಬಿಸಿಲಿನಲ್ಲಿ ನಿಂತ್ಕೊಳ್ಳುವಂಥ ತಪಸ್ಸು ಅದು ಆತಪಸ್ಥಿತ ಯೋಗ. ಅಂದರೆ ಪ್ರತಿದಿನವೂ ಕಲ್ಲಿನಂತೆ ಅವ್ರು ನಿಂತ್ಕೊಂಡಿರ್ತಾರೆ ಅಲ್ಲಿ. ನೋಡಿ, ಒಂದಲ್ಲ ಎರಡಲ್ಲ, 4 ತಿಂಗಳುಗಳ ಕಾಲ ಅವರು ಆತಪಸ್ಥಿತ ಯೋಗವನ್ನು ಆಚರಣೆ ಮಾಡ್ತಿದ್ರಲ್ವ. ಇದು ನೋಡಿದಂಥ ಪಟ್ಟಣದ ಜನರಿಗೆ ಒಂದು ರೀತಿ ಆಶ್ಚರ್ಯ ಉಂಟಾಗುತ್ತೆ. ಜೊತೆಗೆ ಈ ಋಷಿಗಳ ಮೇಲೆ ಒಂದು ರೀತಿ ಭಕ್ತಿ ಭಾವ ಬರುತ್ತೆ. ಎಂತಹ ಋಷಿಮುನಿಗಳಪ್ಪ ಇವರು, ಇಂಥ ಸುಡು ಬಿಸಿಲಿನಲ್ಲಿ ಸುಡು ಕಲ್ಲಿನ ಮೇಲೆ ನಿಂತ್ಕೊಂಡು ತಪಸ್ ಮಾಡ್ತಾ ಇದ್ದಾರಲ್ಲ ಅಂತ ಅವ್ರ ಮೇಲೆ ಇನ್ನೂ ಭಕ್ತಿ ಭಾವ ಹೆಚ್ಚಾಗಿ ಅನೇಕ ರೀತಿಯ ಸೇವೆಗಳನ್ನು ಮಾಡ್ತಾ ಬರ್ತಾ ಇರ್ತಾರೆ. ಅವರು ಭಿಕ್ಷಾಟನೆಗೆ ಅಥವಾ ಪಾರಣೆಗೆ ಹೋದಾಗ ಆ ಕಲ್ಲಿನ ಮೇಲೆ ನೀರು ಹಾಕೋದು ಅಥವಾ ತಣ್ಣಗೆ ಏನಾದರೂ ಮಾಡೋದು ಆ ಥರ ಮಾಡ್ತಾ ಇರ್ತಾರೆ. ಒಂದು ಸಮಾಜ ಅಂದರೆ ಅಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಹೌದಲ್ವಾ? ಒಳ್ಳೆ ಜನಗಳೆಲ್ಲ ಬಂದ್ಬಿಟ್ಟು ಈ ವೃಷಭಸೇನ ಭಟ್ಟಾರರಿಗೆ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಅದೇ ಪಟ್ಟಣದಲ್ಲಿ ಬುದ್ಧಜ ಅನ್ನೋ ಒಬ್ಬ ಗೃಹಸ್ಥ ಇರ್ತಾನೆ. ಅವನಿಗೆ ಈ ಋಷಿಗಳ ಕಂಡ್ರೆ ಆಗೋದೇ ಇಲ್ಲ, ತುಂಬ ದ್ವೇಷ ಕಾರ್ತಾ ಇರ್ತಾನೆ. ಇಂಥವನ ಕಿವಿಗೆ ಉದಯಾವತ ಪರ್ವತದಲ್ಲಿ ಒಬ್ಬ ಋಷಿಮುನಿಗಳು ಸುಡು ಬಿಸಿಲಿನಲ್ಲೂ ಕೂಡ ಒಂದು ಕಲ್ಲಿನ ಮೇಲೆ ನಿಂತ್ಕೊಂಡೇ ತಪಸ್ಸನ್ನು ಮಾಡ್ತಾ ಇದ್ದಾರೆ, ಅನೇಕ ಭಕ್ತರು ಅವರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಡುತ್ತೆ. ಮೊದಲೇ ಇವನಿಗೆ ಋಷಿಗಳ ಮೇಲೆ ದ್ವೇಷ ಇತ್ತಲ್ವಾ, ಅದೇ ಕಾರಣ ಸಾಕಾಯಿತು. ಈ ಋಷಿಗಳು ವೃಷಭಸೇನ ಭಟ್ಟಾರರು ಭಿಕ್ಷೆಗೆ ಅಂತ ಹೋದಾಗ, ಪಾರಣೆಗೆ ಅಂತ ಹೋದಾಗ ಆ ಋಷಿಗಳು ತಪಸ್ಸು ಮಾಡುವಂತಹ ಆ ಕಲ್ಲನ್ನು ಯೋಗಶಿಲೆ ಅಂತ ಕರೀತಾರಲ್ವ, ಆ ಯೋಗಶಿಲೆಯ ಸುತ್ತ ಬುದ್ಧಜ ಏನು ಮಾಡ್ತಾನೆ, ದೊಡ್ಡ ದೊಡ್ಡ ಮರದ ಸೌದೆಗಳನ್ನು ಕತ್ತರಿಸ್ಕೊಂಡು ತೊಗೊಂಬಂದು ಅವರು ಸುತ್ತನೂ ಹಾಕ್ತಾನೆ, ಬೆಂಕಿಯನ್ನು ಇಡ್ತಾನೆ. ಬೆಂಕಿ ಇಟ್ಟು ಹೊರಟೋಗ್ಬಿಟ್ನಾ? ಇಲ್ಲ, ಆ ಯೋಗಶಿಲೆ ಕಾದು ಕೆಂಬಣ್ಣ ಬರೋವರೆಗೂ ಅಲ್ಲೇ ಇದ್ದು ಅಲ್ಲಿರುವಂತಹ ಕೆಂಡವನ್ನು ಕಲ್ಲಿನ ಸಮೀಪಕ್ಕೆ ಸರಿಸಿ ಕಲ್ಲಿನ ಮೇಲೆಲ್ಲ ಹರಡಿ ಆಮೇಲೆ ಹೋಗ್ತಾನೆ. ಈಗಿಲ್ಲಿ ವೃಷಭಸೇನ ಮುನಿಗಳು ಭಿಕ್ಷೆಗೆ ಹೋಗಿದ್ರಲ್ವಾ, ಭಿಕ್ಷಾಟನೆಯನ್ನು ಮುಗಿಸ್ಕೊಂಡು ವಾಪಸ್ ಅದೇ ಜಾಗಕ್ಕೆ ಬರ್ತಾರೆ. ಬೆಂಕಿಯಿಂದ ಕಾದು ಕೆಂಪಾಗಿರುವಂತಹ ಆ ಯೋಗಶಿಲೆಯನ್ನ, ಆ ಕಲ್ಲನ್ನ, ಅದರ ಸುತ್ತ ಇರುವಂತಹ ಬೆಂಕಿಯ ಉಂಡೆಗಳನ್ನು ನೋಡ್ತಾರೆ. ಈಗೇನು ಮಾಡ್ತಾರೆ ಋಷಿಗಳು? ಬೇರೆ ಕಡೆ ಕುತ್ಕೊಂಡು ತಪಸ್ಸು ಮಾಡ್ತಾರಾ? ಇಲ್ಲ, ಅವರು ತಪಸ್ಸಿನ ಆರಂಭ ಎಲ್ಲಿ ಮಾಡಿದ್ರೋ ಅಲ್ಲೇ ತಪಸ್ಸನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಆ ಕೆಂಪಾದಂತಹ ಶಿಲೆಯ ಮೇಲೆ ತಪಸ್ಸನ್ನು ಮಾಡೋದಕ್ಕೆ ಮುಂದೋಗ್ತಾರೆ. ಕಾದು ಕೆಂಪಾಗಿರುವಂತಹ ಆ ಶಿಲೆಯನ್ನು ನೋಡಿ ವೃಷಭಸೇನ ಮುನಿಗಳು ಈ ಥರ ಅನ್ಕೊತಾರೆ, ನಮಗೆ ಆಯುಷ್ಯವಿರುವುದು ಇಷ್ಟೇ ಅಂತ ಅಂದ್ಕೊಂಡು ಪಂಚ ನಮಸ್ಕಾರಾದಿ ಕ್ರಿಯೆಗಳನ್ನು ಮಾಡಿ 4 ವಿಧದ ಆಹಾರವನ್ನು, ಶರೀರವನ್ನು ಜೀವ ಇರೋವರೆಗೂ ಬಿಡಲು ನಿಶ್ಚಯಿಸಿ ಕಾದು ಕೆಂಪಾಗಿರುವಂತಹ ಯೋಗದ ಶಿಲಾಪೀಠವನ್ನೇರಿ ದೇಹ ತ್ಯಾಗವನ್ನು ಮಾಡ್ತಾರೆ. ಜ್ಯೇಷ್ಠ ಮಾಸದ ಬಿಸಿಲ ಜಳವನ್ನು, ಸೆಕೆಯನ್ನು ಮತ್ತು ಬೆಂಕಿಯನ್ನು ಸಹಿಸಿ ನೀರಿನೊಳಗೆ ಇರುವಂತೆ ಇದ್ದು ಶುಕ್ಲ ಧ್ಯಾನ ಮಾಡಿ 8 ಕರ್ಮಗಳನ್ನು ನಾಶ ಮಾಡಿ ಮೋಕ್ಷಕ್ಕೆ ಹೋಗ್ತಾರೆ. ಮತ್ತು ಇವ್ರ ತಂದೆ ಪ್ರದ್ಯೋತ ರಾಜ ಏನಾದರು ಅಂದರೆ, ಆ ಪ್ರದ್ಯೋತ ಋಷಿಗಳು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಗಳನ್ನು ಆಚರಿಸಿ ಸ್ವರ್ಗದಲ್ಲಿ ಹುಟ್ಟುತ್ತಾರೆ. ಇಲ್ಲಿ ವೃಷಭಸೇನ ಭಟ್ಟಾರರು ಸಹಿಸ್ಕೊಂಡಿರುವಂಥ ಉಪಸರ್ಗಗಳನ್ನು ಬೇರೆಯವರು ಕೂಡ ಸಹಿಸ್ಕೊಂಡು ತಪಸ್ಸನ್ನು ಆಚರಣೆ ಮಾಡಿದ್ರೆ ಅದರ ಶುಭ ಪರಿಣಾಮದಿಂದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರಗಳನ್ನು ಪಡ್ಕೊಂಡು ಮೋಕ್ಷವನ್ನು ಸಂಪಾದನೆ ಮಾಡ್ಕೊತಾರೆ ಅನ್ನೋದು ಈ ಕಥೆಯ ಸಾರಾಂಶ ಆಗಿರುತ್ತೆ.